Hi, hello, ನಮಸ್ಕಾರ, welcome to Gold Town Vlogs. ನಾವಿವತ್ತು ಆ್ಯಕ್ಚುಲಿ Yadgir ಡಿಸ್ಟಿಕ್ ಬಂದಿದ್ವಿ, ಸ್ವಲ್ಪ ಕೆಲಸ ಇತ್ತು, ಫ್ಯಾಮಿಲಿ ಜೊತೆ ಬಂದಿದ್ವಿ. ಇವತ್ತು ಜೋಳದೊಳಗೆ ಬಂದಿದ್ದೀವಿ. ಸೊ ಜೋಳದ ಹೊಲ ಇದು ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿದೆ. ಜೋಳದ ಹೊಲದಲ್ಲಿ ಒಂದು ವ್ಲಾಗ್ ಮಾಡೋಣ ಅನ್ಕೊಂಡೆ, ಯಾಕಂದ್ರೆ ವ್ಲಾಗ್ ಮಾಡಿ ತುಂಬಾ ದಿನ ಆಯ್ತು. ವ್ಲಾಗ್ ಮಾಡಿಲ್ಲ ಅಂದ್ರೆ ಏನೋ ಮೇಜರ್ ಮಿಸ್ಸಿಂಗ್ ಆ ಥರ ಆಗುತ್ತೆ ನನಗೆ. <laughs> ಸೊ ಜೋಳದೊಳಗೆ ಬಂದಿದ್ದೀವಿ ಎಲ್ಲರೂ ಸೇರ್ಕೊಂಡು. ಜೋಳದ ಹೊಲದಲ್ಲಿ ಒಂದು ಆಕ್ಟಿವಿಟೀಸು ಏನಂದ್ರೆ, ಈ ಎಳೆ ತೆನೆ ಇರುತ್ತಲ್ವಾ, ಇದು ಬಂದ್ಬಿಟ್ಟು ಈ ತೆನೆನ ಸುಟ್ಬಿಟ್ಟು ಅದು ಬೀಜನ ನೀಟಾಗಿ ತೆಗಿತಾರೆ. ಇವಾಗ ಪ್ರೋಸೆಸ್ ಅದು ತೆಗ್ದ್ಬಿಟ್ಟು ಅದನ್ನ ತಿನ್ಬೇಕು, ಚೆನ್ನಾಗಿರುತ್ತೆ. ಸೊ ಕೀಳ್ತಾ ಇದಾರೆ ಎಲ್ಲ ಹುಡುಕ್ಬಿಟ್ಟು ಎಳೆದ್ ಎಳೆದ್ನ. ನೋಡಿ ಅಲ್ಲಿ ತಗೊಂಡ್ ಹೋಗ್ತಾ ಇದ್ದಾನೆ. ಎಳೆ ಎಳೆದ್ನ ಹುಡುಕ್ಬಿಟ್ಟು ತೆಗಿತಾರೆ. ಅದನ್ನ ತೆಗೆದ್ಬಿಟ್ಟು ತೋರಿಸ್ತೀವಿ ನಿಮ್ಗೆ ಹೇಗ್ ಮಾಡ್ತಾರೆ ಅಂತ ಅದನ್ನ ಪ್ರೋಸೆಸ್ ನೆಕ್ಸ್ಟ್. ನೋಡಿ, ಇದೆಲ್ಲ ಎಳೆ ತೆನೆ ಇದು ಜೋಳದ್ದು. ಇದನ್ನ ಹುಡುಕ್ಬಿಟ್ಟು ಕಿತ್ಕೊಂಡ್ ಬಂದಿದ್ದಾರೆ, ಯಾಕಂದ್ರೆ ಆಲ್ಮೋಸ್ಟ್ ಕೆಲವೊಂದು ಹಾರ್ವೆಸ್ಟಿಂಗ್ ಲೆವೆಲ್ಗೆ ಬಂದ್ಬಿಟ್ಟಿದೆ ಟೈಮ್ಗೆ, ಅಂದ್ರೆ ಒಣಗೋಗಿದೆ ಬೀಜ ಎಲ್ಲ. ಸೊ ಅದಕ್ಕೆ ಎಳೆ ತೆನೆನ ಹುಡುಕ್ಬಿಟ್ಟು ಈ ತರ ತೆಗ್ದಿದ್ದಾರೆ. ಇಲ್ಲಿ ಬೆಂಕಿ ಹಾಕಿದ್ದಾರೆ, ಯಾಕಂದ್ರೆ ಸುಡೋಕೆ, ಇದನ್ನ ತೆನೆನ ಸುಡೋಕೆ. ನೋಡಿ ಬೆಂಕಿ ಹಾಕಿದ್ದಾರೆ ಇಲ್ಲಿ. ಇವರೆಲ್ಲ ನೋಡಿ ನಮ್ಮ ಅಕ್ಕ ಮಕ್ಕಳು ಆರಾಮಾಗಿ ಆಟ ಆಡ್ತಾವ್ರೆ. ಕಪ್ಪು ಮಣ್ಣು, ಯಾವ್ದಕ್ಕೂ ಕಂಪೇರ್ ಮಾಡೋಕ್ಕಾಗಲ್ಲ ಇದು. ಬಂಗಾರನೂ ಇಲ್ಲ, ಬೆಳ್ಳಿನೂ ಇಲ್ಲ, ಡೈಮಂಡ್ ಪ್ಲಾಟಿನಮು ಇಲ್ಲ ಇದ್ರ ಮುಂದೆ. ಕಪ್ಪು ಮಣ್ಣಿದು ನೋಡಿ. ಇದೆಲ್ಲ ಜೋಳದ ಹೊಲ ಎಷ್ಟೇ ಸೈಟ್ ಆಗಿದೆ. ಆಕ್ಚುಲಿ ನೋಡಿ, ಇದು ಎಳೆದಿದ್ದು ಇವಾಗ ಇನ್ನೂ ಸ್ವಲ್ಪ ಇದನ್ನ ತಿನ್ಲೂಬಹುದು ಇದನ್ನ ಕಬ್ಬು ತರ. ನೋಡಿ, ಈ ತರ ಮುರಿದ್ಬಿಟ್ಟು ಈ ತರ ಸುಲ್ಬಿಟ್ಟು ಸೇಮ್ ಕಬ್ಬು ತಿಂತೀವಲ್ಲ ಆ ತರ ತಿನ್ಲೂಬಹುದು. ನೋಡಿ ಈ ತರ ಕೆಲವೊಂದು ಸ್ವೀಟ್ ಇರುತ್ತೆ, ಕೆಲವೊಂದು ಬಲ್ತೋಗಿರುತ್ತೆ. ಇದು ನನ್ನ ಬ್ಯಾಡ್ ಲಕ್ಕಿಗೆ ಸ್ವೀಟ್ ಇದೆ, ಚೆನ್ನಾಗಿದೆ. ಇದನ್ನ ಈ ತರ ತಿನ್ಲೂಬಹುದು. ಸೊ ನೋಡಿ, ಬೆಂಕಿ ಅಂಟ್ಕೊಂಡಿದೆ, ಬೆಂಕಿ ಆರೋಯ್ತು. ಅಂಟ್ಕೊಂಡಿದೆ ಅನ್ನೋಷ್ಟರಲ್ಲೇ ಬೆಂಕಿ ಆರೋಯ್ತು. ಏನಂದ್ರೆ ಅದು ಹಸುದು ಸಗಣಿ ಡ್ರೈ ಆಗಿರುತ್ತಲ್ಲ, ಅದನ್ನ ನಾವು ಇಲ್ಲಿ ಬೆಂಕಿಗೆ, ಅಂದ್ರೆ ಇವಾಗ ನಮ್ ಬೆಂಕಿ ಬೇಕು ಅದನ್ನ ಸುಡೋಕೆ. ಸೊ ಅದನ್ನ ಇವಾಗ ಫುಲ್ ಫುಲ್ ಇದಾಗ್ಬಿಟ್ಟಿದೆ, ಇವಾಗ ಬೆಂಕಿ ಅಂಟ್ಕೊಂಡ್ಬಿಟ್ಟಿದೆ, ಆರೋಯ್ತು. ಇದನ್ನ ಇವಾಗ ಒಂದೊಂದಾಗಿ ಸುಡ್ತಾರೆ. ಸೊ ನೋಡಿ, ಇಷ್ಟೊಂದು ತೆನೆಗಳನ್ನ ಕಿತ್ಕೊಂಡ್ ಬಂದಿದೀವಿ ಜೋಳದ. ಇದೆಲ್ಲ ಎಳೆ ತೆನೆಗಳು. ಸೊ ನೋಡಿ, ಇದು ಆಕ್ಚುಲಿ ಬಂದ್ಬಿಟ್ಟು ತಗ್ನ ಅಗದ್ಬಿಟ್ಟು ಬೆಂಕಿ ಅಂಟಿಸಿದ್ದಾರೆ. ಹಸುದು ಸಗಣಿ ಇದು, ಅಂದ್ರೆ ಡ್ರೈ ಸಗಣಿನ ಬೆಂಕಿ ಅಂಟಿಸಿದ್ದಾರೆ. ಇವಾಗ ಕೆಂಡ ಇದೆ, ಫುಲ್ ಕೆಂಡ ಇದೆ. ಅದ್ರ ಒಳಗಡೆ ಒಂದೊಂದೇ ತೆನೆನ ಸೇರ್ಸಿದ್ದಾರೆ. ತೆನೆಗಳೆಲ್ಲ ಸೇರ್ಸ್ಬಿಟ್ಟಿದ್ದಾರೆ ಹಿಂಗ್ ಒಳಗಡೆ ಈ ತರ. ಇವಾಗ ಅದೇನಂದ್ರೆ ಸುಟ್ರೆ ಸೂಪರ್ ಆಗಿರುತ್ತೆ ತಿನ್ನಕ್ಕೆ ಅಂತ. ಅದು ಅಂದ್ರೆ ಹಾಫ್ ಬಾಯ್ಲ್ ತರ ಅದು. ನೆಕ್ಸ್ಟ್ ತೋರಿಸ್ತೀನಿ ರೀ ನಿಮ್ಗೆ ಹೇಗೆ ಬರುತ್ತೆ ಅಂತ ಅದು. ಇಲ್ಲಿ ನೋಡಿ, ಇದು ಸುಟ್ಟಿದ್ದಾರೆ. ಸುಟ್ಬಿಟ್ಟು ಇದು ಕಂಬಳಿ, ಇದು ಬ್ಲಾಂಕೆಟ್, ಅದ್ರೊಳಗಡೆ ಕಲ್ಲು ತಗೊಂಡು ಹೊಡಿತಾ ಇದಾರೆ. ಅವಾಗ ಬೀಜ ಒಂದೊಂದಾಗಿ ಉದ್ದ ಹೋಗುತ್ತೆ ಹಂಗೆ ನೀಟಾಗಿ. ಹಾ ನೋಡಿ,
ಇದು ರಾತ್ರಿಯಾಗಿಂದ ನೋಡು ಟೇಸ್ಟ್ ಇದು ನೋಡೋಣ.
ಸರಿ ಸರಿ. ಹಾ ನೋಡಿ, ಈ ತರ ನೋಡಿ ಒಂದೊಂದೇ ಬರುತ್ತೆ.
ಇದು ಸೂಪರ್
ಇವಾಗ ಟೇಸ್ಟ್ ಬಂದ್ಬಿಟ್ಟು ಅಸ್ಸಮ್ ಇರುತ್ತೆ.
ಸೂಪರ್ ಜನ.
ಓ ಮೈ ಗಾಡ್, ಇದ್ರಿಂದ ಏನಿಲ್ಲ ಗುರು,
ಹೊಸಕೋಟೆ ಬಿರಿಯಾನಿ ಇಲ್ಲ.
ಸ್ವೀಟ್ ಕಾರ್ನ್ ತರ.
ಮಸ್ತ್. ಸ್ವೀಟ್ ಕಾರ್ನ್ ಗಿಂತಲೂ ಬೇರೆ ಲೆವೆಲ್ಗಿರುತ್ತೆ ಇದ್ರದ್ದು ಸ್ವೀಟ್ನೆಸ್,
ಜೋಳ ಬರುತ್ತೆ ಅದು.
ಇದು ನೋಡು.
ಟೇಸ್ಟೇ ಬೇರೆ ಇದ್ರದ್ದು.
ಇದನ್ನ
ನೋಡಿ, ಈ ತರ ಹೊಡಿತಾ ಇದಾರೆ ನೋಡಿ. ಕಲ್ಲಿಗೆ ಹೊಡಿಬೇಕು ಅದನ್ನ ಜೋರಾಗಿ, ಎಲ್ಲ ನೀಟಾಗಿ ಬಿಚ್ಕೊಂಡ್ಬಿಡುತ್ತೆ.
ಎಲ್ಲ ನೋಡಿ ಬೇರೆ.
ಓಕೆ, ಹಾಫ್ ಬಾಯ್ಲ್ ತರ ನೋಡಿ, ಇದೆಲ್ಲ ಒಳಗಡೆ ಇಟ್ಬಿಟ್ಟಿದ್ದಾರೆ ನೋಡಿ.
இது சாப்பிட்றோம்னா இவ்வளோ வேலை பண்ணுவாங்க.
ಇವಾಗ ಒಂದೊಂದೇ ತೆಗಿತಾ ಇದಾರೆ ನೋಡಿ. ಮಸ್ತ್ ಆಗಿರುತ್ತೆ ಟೇಸ್ಟ್ ಮಾತ್ರ.
ಮನೇಲಿ ಮಾತ್ರ ಮಾಡಕ್
ಸುಟ್ಟಿರೋದು ಇವಾಗೆಲ್ಲ ಹಾಫ್ ಬಾಯ್ಲ್ ತರ.
ನೋಡಿ.
ಏನ್ ಹಂಗೆ ನೀಟಾಗಿ ಬರ್ತಾ ಇದೆ ಅಲ್ಲ ಹೊಡೆದ್ರೆ.
ಇರುತ್ತೆ.
ನೋಡಿ, ಇದನ್ನೆಲ್ಲ ಮುಚ್ಚಿಡ್ತಾವ್ರೆ ಇವಾಗ ಮತ್ತೆ.
ಇವೆಲ್ಲ ಮರ್ತು ಬಿಟ್ಟಾರ ಇವಾಗ ಜನ.
ನೋಡಿ, ಇದೆಲ್ಲ ಒಳಗಡೆ ಮುಚ್ಚಿಡ್ತಾರೆ ಬೆಂಕಿ ಒಳಗಡೆ.
ಮಾಡಲ್ಲ ಅನ್ನೋದೇನು ಕೆಲ್ಸ ತಪ್ಪಂತ ಪ್ಲೇಟ್ ಬರ್ಬೇಕು.
ನೋಡಿ, ಸುತ್ತಲೂ ಇಡ್ತಾರೆ.
ಫಾಸ್ಟ್ ಫುಡ್ ಇವಾಗೆಲ್ಲ.
ಸ್ವಲ್ಪ ಹೊತ್ತು, ಒಂದ್ 2-3 ನಿಮಿಷ ಅಷ್ಟೇ ಅದನ್ನ ಬಿಸಿ ಮಾಡಿ ಹಾಫ್ ಬಾಯ್ಲ್ ತರ ಮಾಡ್ಬಿಟ್ಟು ಎತ್ಬಿಟ್ಟು ಹೊಡಿಯೋದು.
ಅವಲ್ಲ ಡೈರೆಕ್ಟರ್.
ಫ್ಯೂಚರ್ ಅಲ್ಲಿ ಹಿಂಗ್ ಮಾಡಿ, ಫಾಲೋ ಮಾಡಿ ಅಂತ.
ಈ ಪ್ರೋಸೆಸ್ಗೆ ಏನಂತಾರಂದ್ರೆ sihi thene ತಿನ್ನೋದು. ಇದೊಂದು ಸೀಸನ್ ಬರುತ್ತೆ ಆಕ್ಚುಲಿ, sihi thene ತಿನ್ನೋದು ಅಂತಾನೆ. ತುಂಬಾ ಜನ ತಿಂತಾರೆ ಇದನ್ನ ಆಕ್ಚುಲಿ. ಒಬ್ಬೊಬ್ರು ಅಂದ್ರೆ ಸುಡ್ದಿರಾನೆ ಒಬ್ಬೊಬ್ರು ತಿಂತಾರೆ. ಈ ತರ ಸುಟ್ಬಿಟ್ಟು ತಿಂತಾರೆ, ಈ ತರ ಅಗದ್ಬಿಟ್ಟು, ಈ ತರ ಬೆಂಕಿ ಹಾಕ್ಬಿಟ್ಟು ಸುಟ್ಬಿಟ್ಟು ತಿಂದ್ರೆ ಸೂಪರ್ ಆಗಿ ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ.
ಇಲ್ಲಿ ಅನ್ನನ ಮಾಡ್ತಾರಲ್ಲ.
ಒಬ್ಬೊಬ್ರು ಹಾಗೆ ಸುಡ್ದಿರಾನೆ ಒಬ್ಬೊಬ್ರು ಅದನ್ನ ತಿಂತಾರೆ, ಅಂದ್ರೆ ಸಕ್ಕರೆ ಹಾಕೊಂಡು ತಿಂತಾರೆ. ಸೊ sihi thene ಇದು ಸೀತ್ನೆ ಸೀತ್ನೆ ಅಂತ ಆಕ್ಚುಲಿ ಅದು ಆ ತರ ರೂಢಿ ಆಗ್ಬಿಟ್ಟಿದೆ. ಆಕ್ಚುಲ್ ನೇಮ್ ಬಂದ್ಬಿಟ್ಟು sihi thene, sihi thene ಅಂತ ಇದಕ್ಕೆ ಕರೀತಾರೆ ಈ ಪ್ರೋಸೆಸ್ಗೆ.
ಅವಾಗ ಮಾಡಿದ್ವಿ ಅಲ್ಲ ನಾವು.
ಈ ತೆನೆನ ತಿನ್ನೋದೇ sihi thene.
ಹ್ಮ್.
ನೋಡಿ, ಇದನ್ನ ಡೈಲಿ ಒಂದಿಷ್ಟು ಒಂದ್ ತಿಂಗಳು ಎಕ್ಸರ್ಸೈಸ್ ಮಾಡ್ಕೊಂಡು ಇದನ್ನೇನಾದ್ರೂ ತಿಂದ್ರೆ ನೀವು ಆನೆ ಆನೆ ಬಲ ಬರುತ್ತೆ, ಅಷ್ಟು ಸ್ಟ್ರಾಂಗ್ ಇದು. ಹಿಂದೆ ಕಾಲದಲ್ಲಿ ಹೀಗೆ ಮಾಡ್ತಿದ್ರು, ಇವಾಗ್ಲೂ ಮಾಡ್ತಾರೆ ಕೆಲವೊಬ್ರು. ಡೈಲಿ ಎಕ್ಸರ್ಸೈಸ್ ಮಾಡ್ಕೊಂಡು ಇದನ್ನ ಡೈಲಿ ಬೆಳಿಗ್ಗೆನೆ ಇದನ್ನ ರೆಡಿ ಮಾಡ್ಕೊಂಡು ತಿಂತಾರೆ. ಅವ್ರು ಹೇಗಿರ್ತಾರಂದ್ರೆ ಕಲ್ ಕಲ್ ತರ ಇರ್ತಾರೆ ಅವ್ರು. ಆಕ್ಚುಲಿ ನೋಡ್ಬೇಕಂದ್ರೆ ಅವ್ರಿಗೆ ಹೊಟ್ಟೆ ಇರಲ್ಲ ನೋಡಿ, ಫುಲ್ ಸಿಕ್ಸ್ ಪ್ಯಾಕ್ ತರ ಇರುತ್ತೆ ಅವ್ರಿಗೆ. ತುಂಬಾ ಸ್ಟ್ರಾಂಗ್ ಇರ್ತಾರೆ ಅವ್ರು ನಿಜ ಹೇಳ್ಬೇಕಂದ್ರೆ. ಅಷ್ಟು ಸ್ಟ್ರಾಂಗ್ ಇದು, ತುಂಬಾ ಹೆಲ್ದಿ ಇದು. ಸೊ ತುಂಬಾ ಫೇಮಸ್ ಈ ಕಡೆ ಇದು ಈ ಸೀಸನ್ ಅಲ್ಲಿ. ಇದನ್ನೇ sihi thene ಅನ್ನೋದು ನೋಡಿ, sihi thene ಇದೇ ಜೋಳ.